ಪದ್ಮನಾಭನಗರ ವಿಧಾನಸಭಾ ಕ್ಷೇತ್ರದ ಎರಡು ಸಾವಿರದ ಇಪ್ಪತ್ತ್ಮೂರರ ಕಾಂಗ್ರೆಸ್ ಅಭ್ಯರ್ಥಿಯಾಗಿದ್ದ ವಿ ರಘುನಾಥ್ ನಾಯ್ಡುರವರ ಹುಟ್ಟುಹಬ್ಬವನ್ನು ಹೊಸಕೆರೆಹಳ್ಳಿ ಕಾಂಗ್ರೆಸ್ ಮುಖಂಡರಾದ ನವೀನ್ ಕುಮಾರ್ ರವರ ನೇತೃತ್ವದಲ್ಲಿ ಅದ್ದೂರಿಯಾಗಿ ಹುಟ್ಟುಹಬ್ಬ ಆಚರಿಸಿದರು. ಇದೇ ಸಂದರ್ಭದಲ್ಲಿ ಅನೇಕ ಗಣ್ಯರು, ಮುಖಂಡರು, ಸ್ನೇಹಿತರು ಆಗಮಿಸಿ ಹೂಗುಚ್ಛ ನೀಡಿ ವಿ ರಘುನಾಥ್ ನಾಯ್ಡುರವರಿಗೆ ಶುಭಾಶಯ ಕೋರಿದರು ಹಾಗೂ ಹುಟ್ಟುಹಬ್ಬದ ಪ್ರಯುಕ್ತ ಬಡವರಿಗೆ ಕಿಟ್ ವಿತರಣೆ ಮಾಡಿ ಹಾಗೂ ಅನ್ನದಾನ ವಿತರಣೆ ಮಾಡಲಾಯಿತು.
ನಗುತ್ತಾ ನಗುತ್ತಾ ಬಾಳು ನೀನು ನೂರು ವರ್ಷ, ಎಂದು ಹೀಗೆ ಇರಲಿ ಇರಲಿ ಹರುಷ ಹರುಷ. ಬಾಳಿನ ದೀಪ ನಿನ್ನ ನಗು, ದೇವರ ರೂಪ ನೀನೇ ಮಗು. ನಗುತ್ತಾ ನಗುತ್ತಾ ಬಾಳು ನೀನು ನೂರು ವರ್ಷ, ಎಂದು ಹೀಗೆ ಇರಲಿ ಇರಲಿ ಹರುಷ ಹರುಷ. ಉಲ್ಲಾಸದ ಶುಭ ದಿನಕ್ಕೆ ಸಂತೋಷವೇ ಉಡುಗೊರೆಯೋ. ಹೂವು ನಕ್ಕಾಗ ತಾನೇ ಅಂದ ಇರುವುದು, ದುಂಬಿ ಬರುವುದು, ಚಂದ್ರ ನಕ್ಕಾಗ ತಾನೇ ಬೆಳಕು ಬರುವುದು, ಕಡಲು ಕುಣಿವುದು, ಸೂರ್ಯನಾಡೋ ಜಾರ ಆಟ ಬಾನು ನಗಲೆಂದೇ, ಬೀಸಗಾಳಿ ತೂಗೋ ಪೈರು ಭೂಮಿ ನಗಲೆಂದೇ, ದೇವರು ತಂದ ಸೃಷ್ಟಿಯ ಅಂದ ಎಲ್ಲರೂ ನಗಲೆಂದೇ. ನಗುತ್ತಾ ನಗುತ್ತಾ ಬಾಳು ನೀನು ನೂರು ವರುಷ, ಎಂದು ಹೀಗೆ ಇರಲಿ ಇರಲಿ ಹರುಷ ಹರುಷ.
ನಗುತ್ತಾ ನವೀನ್ ಅವರು ಈ ಭಾಗದಲ್ಲಿ ಈಗ ಇದೇ ಅಲ್ಲ, ಇದು ಕೋವಿಡ್ದಲ್ಲೂ ಭಾಳ ಕೆಲಸ ಮಾಡಿದ್ದಾರೆ. ಈ ವಾರ್ಡಲ್ಲಿ ಮುಂದೆ ಒಳ್ಳೆ ಅಭಿವೃದ್ಧಿ ಕೆಲಸ ಆಗಬೇಕು. ಇಲ್ಲಿ ಮುಂದಕ್ಕೆ ಕೌನ್ಸಿಲರ್ ಕ್ಯಾಂಡಿಡೇಟ್ ಅಂತ ನಾವೆಲ್ಲ ಡಿಕ್ಲೇರ್ ಮಾಡಿದ್ದೀವಿ ಆಲ್ಮೋಸ್ಟ್ ಪಾರ್ಟಿಯಿಂದ. ಆದ್ದರಿಂದ ನನ್ನ ಹುಟ್ಟಿದ ಕಾರ್ಯಕ್ರಮಕ್ಕಾಗಿ ಅವ್ರ ಈ ಉಡುಗೊರೆಯನ್ನು ಎಲ್ಲರಿಗೂ ಜನಗಳಿಗೆ, ಬಡ ಜನಗಳಿಗೆ ಅನುಕೂಲಕ್ಕೆ ಅಷ್ಟೇ ಕೊಡ್ತಾ ಇದ್ದಾರೆ. ಇವರು ಇದೇ ಇದೇ ವಾರ್ಡ್ ಹೊಸಕೆರೆಹಳ್ಳಿ ವಾರ್ಡಲ್ಲಿ ಅವ್ರಿಗೆ ಕ್ಯಾಂಡಿಡೇಟ್ ಅಂತ ನಮ್ಮ ಪಾರ್ಟಿಯಿಂದ ನಾವು almost all ninety percent declare ಮಾಡ್ಕೊಂಡಿದ್ದೀವಿ ಎಲ್ಲರನ್ನು, ನಮ್ಮ ಹಿರಿಯ ನಾಯಕರೆಲ್ಲ ಸೇರಿಸ್ಕೊಂಡು. ಅದು ಇಲ್ಲೇ ಕ್ಯಾಂಡಿಡೇಟ್ ಆಗ್ತಾರೆ. ಅವ್ರು ಕ್ಯಾಂಡಿಡೇಟ್ ಗೆದ್ದರೆ ಇನ್ನು ಅನೇಕ ಕೆಲಸಗಳು ಇಲ್ಲಿ ಮಾಡಿ ಎಲ್ಲ ಜನಗಳಿಗೆಲ್ಲರನ್ನೂ ಒಳ್ಳೇದು ಮಾಡ್ತಾರೆ ಅಂತ ಬಯಸ್ತಾ ಇದ್ದೀನಿ.
ಮೊದಲಿಗೆ ನಮ್ಮ ರಾಜಕೀಯ ಗುರುಗಳಾದ ರಾಘವೇಂದ್ರ ನಾಯ್ಡು ಅವರಿಗೆ ಹುಟ್ಟುಹಬ್ಬದ ಶುಭಾಶಯಗಳು ಕೋರಕ್ಕೆ ಇಷ್ಟಪಡ್ತೀವಿ. ಇವತ್ತೇನೆಂದರೆ, ಇವತ್ತು ಕಾಂಗ್ರೆಸ್ ಪಕ್ಷದಲ್ಲಿ ನಮ್ಮದು ಪ ಪ ಪದ್ಮನಾಭ ಕ್ಷೇತ್ರದಲ್ಲಿ ಎಲ್ಲ ಕಾಂಗ್ರೆಸ್ ಕಾರ್ಯಕ್ರಮಗಳು ಎಲೆಕ್ಷನ್ ಸೋತ್ರೂ ನಿಂತ್ಕೊಂಡು ಮಾಡ್ಕೊಂಬಂತಾರೋ ವ್ಯಕ್ತಿ ಅಂದರೆ ಇವರೇ. ಇನ್ನೆಲ್ಲೂ ಬೇರೆ ಅಸೆಂಬ್ಲಿಗಳಲ್ಲಿ ನಾವು ನೋಡಿಲ್ಲ. ಈ ಬೆಂಗಳೂರು ವಲಯದಲ್ಲಿ ಬೇರೆ ಕಡೆ ಇರ್ಬೋದು, ಬೆಂಗಳೂರು ವಲಯದಲ್ಲಿ ಯಾರೂ ಇಲ್ಲ. ಯಾಕಂದರೆ ಯಾವುದೇ ಪ್ರೋಗ್ರಾಮ್ ಕೊಟ್ರು ಈಗ ನಮ್ಮ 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 <clears throat> ನಮಗೆ ಯೂತ್ ಕಾಂಗ್ರೆಸ್ ಹನುಮಂಗೆ, ನಮ್ಮ ಇವ್ರಿಗೆ ದೌಲತ್ ಅವ್ರಿಗೆ ಎಲ್ಲ ಎಲ್ಲ ಈಗ ಕಾರ್ಯಕರ್ತರು ಕರೆದು ಈ ಪ್ರೋಗ್ರಾಮ್ಗಳು ಮಾಡಿಸಿ ಪರ್ಟಿಕ್ಯುಲರ್ ಕಾಂಗ್ರೆಸ್ ಕಾರ್ಯಕ್ರಮನ ಯಾವುದೇ ಚಾರ್ಜ್ ತಪ್ಪದೆ ಮಾಡ್ಕೊಂಡು ಹೋಗ್ಬೇಕು ಅಂತ ಮಾಡ್ಕೊಂಡು ಬರ್ತಾವ್ರೆ. ಯಾಕಂದರೆ ಇವತ್ತು ಓಟ್ ಚೋರಿ ಇರ್ಬೋದು, ಲಾಸ್ಟ್ ಇವಾಗ ಈಗ ಕೆಳಗಡೆ ಓಟ್ ಚೋರಿ ನಾವೆಲ್ಲ ಮಾಡಿದ್ದೀವಿ. ಆ ಓಟ್ ಚೋರಿ ಕಾರ್ಯಕ್ರಮನೂ ನಾವು ಎಲ್ಲ ಒಂದು ಒಂದು ವಾರ್ಡಿಂದ ಹತ್ತು ಸಾವಿರ ಕೊಡಬೇಕು ಅಂತ ಹೇಳಿದಾರೆ. ಇವ್ರ ಕಾರ್ಯ ಇವ್ರು ಏನು ಕೊಟ್ಟಿರೋ ಕಾರ್ಯಕ್ರಮ ಅದೆಲ್ಲ ಮಾಡ್ಕೊಂಡು ಬರ್ತಾ ಇದೀವಿ. ಮತ್ತು ಇವ್ರ ನೇತೃತ್ವದಲ್ಲೇ ನೆಕ್ಸ್ಟು ನಾವು ಪದ್ಮನಾಭ ಕ್ಷೇತ್ರದಲ್ಲಿ ಇವ್ರು ಕ್ಯಾಂಡಿಡೇಟ್ ಆಗಿ ಗೆದ್ದು ಬರಬೇಕು. ಒಂದು ಒಂದ್ಸಲಿ ಅವರು ಎಮ್ ಎಲ್ ಎ ಆಗಿ ಬಂದು ನಮ್ಮಂಥ ಕಾರ್ಯಕರ್ತರಿಗೆ ಒಂದು ಅನುಕೂಲ ಆಗುತ್ತೆ ಮತ್ತು ಹೆಲ್ಪ್ ಆಗುತ್ತೆ ಅಂತ ಕೇಳ್ಕೊಳ್ತಾ ನಾನು ಮಾತು ಮುಗಿಸ್ತೀನಿ. ಹಾಂ, ಸಕಲ ಸಿದ್ಧತೆಗಳು ಮಾಡ್ಕೊತಾ ಇದ್ದಾರೆ. ಈಗ ಏನೇನು ಸ್ವಲ್ಪ ಮಳೆಯಿಂದ ಪ್ರಾಬ್ಲಮ್ಗಳಾಗಿತ್ತೋ ಎಲ್ಲ ಸಾಲ್ವ್ ಮಾಡಿ ಡಿ ಕೆ ಸಾಹೇಬರು ಎಲ್ಲ ಮಾಡಿಕೊಡ್ತಾ ಇದ್ದಾರೆ. ಮತ್ತು ಈಗ ನಮ್ಗೆ ಏನು ಬರೀ ಎಲೆಕ್ಷನ್ಗೋಸ್ಕರ ಮಾಡೋವಂಥ ಪಕ್ಷ ಅಲ್ಲ. ಯಾಕಂದರೆ ಅವಾಗ ಇವತ್ತು ಹುಟ್ಟಿರೋ ಪಕ್ಷ ಅಲ್ಲ, ಒಂದು ನೂರು ವರ್ಷ ನೂ ಇನ್ನೂರು ವರ್ಷ ಇಷ್ಟು ಇರೋ ಪಕ್ಷ, ನೂರೈವತ್ತು ವರ್ಷ ಇಷ್ಟು ಇರೋ ಪಕ್ಷ ಒಳ್ಳೆ ಕೆಲಸ ಮಾಡ್ಕೊಂಬರ್ತಾರೆ. ಮುಂದೇನು ನಮ್ಮ ಡಿ ಕೆ ಶಿವಕುಮಾರ್ ಸಾಹೇಬ್ರ ನೇತೃತ್ವದಲ್ಲಿ ಜಿ ಬಿ ಅಲ್ಲಿ ಎಲ್ಲ ಇದು ಬರುತ್ತೆ ಅಂತ ಹೇಳಿ ಮಾತು ಮುಗಿಸ್ತೀನಿ.
ನಮ್ಮ ನಾಯಕರಾದಂಥ ರಘುನಾಥ್ ನಾಯ್ಡು ಅವರ ಹುಟ್ಟುಹಬ್ಬ, ಅವರಿಗೆ ಶುಭಾಶಯ ತಿಳಿಸ್ತೀನಿ. ಅವರು ಎರಡು ಸಾವಿರದ ಇಪ್ಪತ್ತ್ಮೂರರಲ್ಲಿ ಪರಾಜಿತ ಅಭ್ಯರ್ಥಿ ಆದ್ರೂ ಸಹ ಇವತ್ತು ಜನಪರವಾದ ಕೆಲಸ ಮಾಡ್ತಾ ಇದ್ದಾರೆ. ಚುನಾವಣೆ ಗೆಲ್ಲೋದ್ರಿಂದ ಎಮ್ ಎಲ್ ಎ ಆಗ್ಬೋದು, ಎಂ ಪಿ ಆಗ್ಬೋದು, ಕಾರ್ಪೊರೇಟರ್ ಆಗ್ಬೋದು, ಆದರೆ ಲೀಡರ್ ಆಗೋಕ್ಕಾಗಲ್ಲ. Leader is the one who can influences the masses. ಇವತ್ತು ಅವರು ಅವ್ರ ಜನರ ಅವರ ಅಭಿಮಾನಿ ಬಳಗ ನೋಡಿದ್ರೇ ಗೊತ್ತಾಗುತ್ತೆ. ಅವರ ಅವ್ರಿಗೆ ಇನ್ನೂ ಆಯಸ್ಸು ಆರೋಗ್ಯ ಕೊಟ್ಟು ಅವರ ಜನಸೇವೆ ಹೀಗೆ ನಡೀಲಿ, ಮುಂದಿನ ದಿನಗಳಲ್ಲಿ ಅವರು ನಮ್ಮ ಎಮ್ ಎಲ್ ಎ ಆಗಿ ಬರಲಿ ಅಂತ ಶುಭ ಹಾರೈಸ್ತಾ ಅವರಿಗೆ ಮತ್ತೊಮ್ಮೆ ಹುಟ್ಟುಹಬ್ಬದ ಶುಭಾಶಯವನ್ನು ಕೋರ್ತಾ ಇದ್ದೀವಿ.
ಹುಟ್ಟುಹಬ್ಬದ ಶುಭಾಶಯಗಳು. ಈ ದಿನ ನಮ್ಮ ಹೊಸಕೆರೆಹಳ್ಳಿ ಇಟ್ಮಾಡು ಭಾಗದ ಕಾಂಗ್ರೆಸ್ ಆ, ವಾರ್ಡ್ ಅಧ್ಯಕ್ಷರಾದ ನವೀನ್ ಅವರ ನೇತೃತ್ವದಲ್ಲಿ ಅವರ ಹುಟ್ಟುಹಬ್ಬ ಆಚರಿಸುವ ಮುಖಾಂತರ ಸಂಭ್ರಮ ಪಡ್ತಾ ಇದ್ದೀವಿ. ರಘುನಾಥ್ ನಾಯ್ಡು ಅವರು ನಮ್ಮ ಕಾನ್ಸ್ಟಿಟ್ಯೂನ್ಸಿಲಿ ಕ್ಯಾಂಡಿಡೇಟ್ ಆದಮೇಲೆ ನಮ್ಮ ಪಕ್ಷಕ್ಕೆ ತುಂಬ ಬಲ ಬಂದಿದೆ. ದಿನೇ ದಿನೇ ಕಾಂಗ್ರೆಸ್ ಪಕ್ಷ ಇಂಪ್ರೂವ್ ಆಗ್ತಾ ಇದೆ, ಅದು ಎಲ್ರಿಗೂ ಗೊತ್ತಿರೋ ವಿಷಯ. ಮುಂದೆನೂ ಸಹ ಇಂತೆ ಹಿಂಗೆ ಬೆಳೆದು ನೆಕ್ಸ್ಟ್ ಚುನಾವಣೆಯಲ್ಲಿ ಅವರು ಎಮ್ ಎಲ್ ಎ ಆಗಿ ಬರಲಿ ಅಂತ ಈ ಸಂದರ್ಭದಲ್ಲಿ ನಾವು ಹಾರೈಸ್ತೀವಿ. ಅದೇ ಪ್ರಕಾರ ಮುನ್ ಮುಂಬರುವ ಕಾರ್ಪೊರೇಷನ್ ಎಲೆಕ್ಷನ್ನಲ್ಲಿ ನಮ್ಮ ನವೀನ್ ಅವರಿಗೆ ಇಟ್ಮಳು ವಾರ್ಡಿಂದ ಟಿಕೆಟ್ ಕೊಡಿಸಿ ಅನುಕೂಲ ಮಾಡಿಕೊಟ್ರೆ ನಾವು ಖಂಡಿತವಾಗೂ ನವೀನ್ ಕುಮಾರ್ ಅವ್ರನ್ನ ಈ ಕ ಭಾಗದಿಂದ ಕಾರ್ಪೊರೇಟರ್ ಆಗಿ ಆಯ್ಕೆ ಮಾಡ್ತೀವಿ ಅಂತ ಈ ಘಂಟಾಘೋಷವಾಗಿ ಹೇಳ್ತಾ ಇದ್ದೀವಿ ಈ ಸಂದರ್ಭದಲ್ಲಿ.
ಅಂತ ಯೂತ್ ಕಾಂಗ್ರೆಸ್ ಅಸೆಂಬ್ಲಿ ಪ್ರೆಸಿಡೆಂಟ್ ಮಾತಾಡ್ತಾ ಇದ್ದೀನಿ. ಇವತ್ತಿನ ದಿವಸ ನಾವೇನು ಸೇರಿದ್ದೀವಿ ಅಂತಂದರೆ, ನೀವು ಬೆಳಗ್ಗೆಯಿಂದ ಓಡಾಡ್ತಾನೆ ಇದ್ದೀರಿ ನಮ್ಮ ಹಿಂದೆ. ರಘುನಾಥ್ ನಾಯ್ಡು ಅವರು ಬೆಳಗ್ಗೆಯಿಂದನೂ ಸತತ ದೇವಸ್ಥಾನಕ್ಕೆ ಹೋದರು. ಬೆಳಗ್ಗೆನೆ ಅಲ್ಲಲ್ಲಿ ಬ್ಲಾಕ್ ಪ್ರೆಸಿಡೆಂಟ್ಸ್ ಕರೆದ್ರು, ಆ ಪ್ರೋಗ್ರಾಮ್ ಅಟೆಂಡ್ ಮಾಡಿದ್ರು. ನಮ್ಮ ತುಂಬ ಸೀನಿಯರ್ ಲೀಡರ್ಗಳಾದಂಥ ಲೀಡರ್ಗಳು ಬಂದು ಇವತ್ತು ಬೆಳಗ್ಗೆಯಿಂದನೂ ನೂರಾರು ಜನ ಬಂದು ಒಂದು ಕಡೆ ಎಲ್ಲ ಎರಡು ಕಡೆ ಎಲ್ಲ ಪ್ರೋಗ್ರಾಮ್ ಮೇಲೆ ಪ್ರೋ ಮೇಲೆ ಪ್ರೋಗ್ರಾಮು ಪ್ರೋಗ್ರಾಮ್ ಮೇಲೆ ಮೇಲೆ ಪ್ರೋಗ್ರಾಮು ಬಂದು ಎಲ್ಲ ಕಡೆನೂ ಎಲ್ಲರೂ ಒಂದು ವಿಶ್ವಾಸಕ್ಕೆ ತಗೊಂಡು, ನೀವು ನೋಡಿರ್ಬೋದು ಇದಕ್ಕಿಂತ ಮುಂಚೆ ಬೇರೆ ಬೇರೆ ಲೀಡರ್ಸು ಕ್ಯಾಂಡಿಡೇಟ್ಸ್ ಹೇಗಿದ್ರು ಅಂತ. ಬಂದು ಒಂದು ಸತಿ ಸೋತಿದ ತಕ್ಷಣ ಅಷ್ಟೇ, ಅವ್ರು ಇಲ್ಲಿರೋದು ಇಲ್ಲ, ನಿಮ್ಮ ಕೈಗೆ ಸಿಕ್ಕೋದು ಇಲ್ಲ, ಜನರಿಗಂತೂ ಸಿಕ್ಕೋದು ಇಲ್ಲ, ಮಾತುಕತೆ ಇರೋಲ್ಲ. ಸೋತಿದ್ರು ಕೂಡ ಇವರು ತುಂಬ ಅಂತರದಿಂದ ಏನು ಸೋತಿಲ್ಲ, ಕೆಲವೊಂದು ತುಂಬಾ ಕಡಿಮೆ ಅಂತರದಿಂದ ಸೋತಿದ್ದಾರೆ. ತುಂಬ ಎಲ್ಲರಿಗಿನ್ನ ನಿಂತು ಯಾರ್ಯಾರು ಕ್ಯಾಂಡಿಡೇಟ್ ತೊಗೊಂಡಿರೋ ಟಿಕೆಟ್ ಅದಕ್ಕಿಂತ ತುಂಬ ಜಾಸ್ತಿನೇ ಓಟ್ ತೊಗೊಂಡಿದ್ದಾರೆ. ಸೋತಿದ್ರು ಕೂಡ ಜನದ ಮಧ್ಯೆ ಬೆರೆತ್ಕೊಂಡು ಜನಕ್ಕೆ ಎಲ್ಲ ಕಷ್ಟಗಳು, ಸುಖಗಳು, ಪ್ರೋಗ್ರಾಮ್ಗಳು, ಫಂಕ್ಷನ್ಗಳು, ನೀವೇ ಒಂದು ಕಾರ್ಯಕರ್ತರಾಗಿ ಅವ್ರ ಮನೆಗೆ ಹೋಗಿ ಒಂದು ಲಗ್ನ ಪತ್ರಿಕೆ ಕಾರ್ಡ್ ಕೊಟ್ಟರು ಆ ಫಂಕ್ಷನ್ ಬಂದು ಅಟೆಂಡ್ ಮಾಡೇ ಮಾಡ್ತಾರೆ. ನಮ್ಮ ಯುವಕರಿಗೆಲ್ಲ ಬಂದು ಒಂದು ಸ್ಫೂರ್ತಿಯಾಗಿ ಇದ್ಕೊಂಡು ಇವತ್ತು ಅದೇ ಥರ ಏನು ಮುಂದಿನ ಚುನಾವಣೆ ಬಿ ಬಿ ಎಂ ಪಿ ಚುನಾವಣೆ ಏನು ಬರ್ತಾ ಇದೆಯೋ, ಏನು ಕ್ಯಾಟಗರಿ ಆಗುತ್ತೋ, ಎಷ್ಟು ಟಿಕೆಟ್ ಬರುತ್ತೋ, ಎಲ್ಲರನ್ನೂ ಒಂದು ಎಲ್ಲರನ್ನೂ ಕರೆಸಿ ಮಾತಾಡಿಕೊಂಡು ಪ್ರತಿಯೊಂದು ವಾರ್ಡಲ್ಲೂ ಗೆಲ್ಲಿಸ್ಕೋಬೇಕನ್ನೋ ಉದ್ದೇಶದಲ್ಲಿ ನಿಟ್ಟಲ್ಲಿ ನಡೀತಾ ಇದ್ದಾರೆ. ನೋಡಿ, ಇವತ್ತು ಅವರು ಬರ್ತಡೇ ಅನ್ನೋದಕ್ಕೆ ನಾವೆಲ್ಲ ಸೇರಿಕೊಂಡು ಈ ಹೊಸಕೆರೆಹಳ್ಳಿ ವಾರ್ಡ್ ಪ್ರೆಸಿಡೆಂಟ್ ಆಗಿರೋ ನವೀನ್ ಸರ್ ಅವರ ಬರ್ತಡೇಗೆ ಅವ್ರ ಖುಷಿಯಿಂದ ಪ್ರತಿಯೊಬ್ಬರಿಗೂ ಬಡ ಜನಕ್ಕೆ ಏನೋ ಒಂದು ಗಿಫ್ಟ್ ಕೊಡಬೇಕು. ಅವ್ರ ಬರ್ತಡೇ ಮುಖಾಂತರ ಅವ್ರ ಬರ್ತಡೇಗೆ ಅವರೊಬ್ಬರು ಖುಷಿ ಪಡಬಾರ್ದು, ಜನರಲ್ಲೂ ಖುಷಿ ಪಡಿಸ್ಬೇಕನ್ನೋ ಉದ್ದೇಶ ಇಟ್ಕೊಂಡು ಪ್ರತಿಯೊಬ್ಬರಿಗೂ ಒಂದು ಗಿಫ್ಟ್ ಕೊಡಬೇಕನ್ನೋ ಸಣ್ಣ ಪ್ರೋಗ್ರಾಮನ್ನು ಇಟ್ಕೊಂಡಿದ್ದಾರೆ. ನಾವು ಇದೇ ಥರ ನಾಯ್ಡು ಸರ್ ಜೊತೆಯಲ್ಲಿ, ನಾಯ್ಡು ಸರ್ ಅಂದರೆ ಯಾರಿಗೂ ಅರ್ಥ ಆಗಲ್ಲ, ಜನಪ್ರಿಯ ನಾಯಕ ಅಂತಲೇ ಕರಿಬೇಕು ನಾವು ಅವ್ರನ್ನ. ಹಂಗಂದ್ರೆ ಎಲ್ಲರಿಗೂ ಗೊತ್ತಾಗುತ್ತೆ, ಜನಪ್ರಿಯ ನಾಯಕ ವಿ ರಘುನಾಥ್ ನಾಯ್ಡು ಅಂದರೆ ಗೊತ್ತಾಗುತ್ತೆ. ಅದೇ ಥರ ನಾವು ಅವರ ಬೆನ್ನೆಲುಬಾಗಿ ಅವ್ರ ಜೊತೆ ನಿಂತ್ಕೊಂಡು ಕೆಲಸ ಮಾಡೋಕ್ಕೆ ಸಿದ್ಧರಿದ್ದೀವಿ. ಇನ್ನು ಮುಂದೆ ಒಳ್ಳೊಳ್ಳೆ ಕಾರ್ಯಕ್ರಮಗಳನ್ನ ಮಾಡ್ಕೊಡ್ತೀವಿ. ಅವ್ರು ಸದಾ ಅವ್ರ ಜೊತೆ ನಾವು ಇರ್ತೀವಿ.